ಕೇಂದ್ರ ಸರ್ಕಾರ ನಮಗೆ ಹಣ ಕೊಡ್ತಿಲ್ಲ ಅಂತ ಸಿದ್ದರಾಮಯ್ಯ ಹೇಳ್ತಿದ್ದಾರೆ. ಇದೆಲ್ಲ ನೀತಿ ಆಯೋಗದಲ್ಲಿ ಡಿಸೈಡ್ ಆಗುತ್ತೆ. ಆದರೆ ಸಿಎಂ ಸಿದ್ದರಾಮಯ್ಯ ಅವರು ನೀತಿ ಆಯೋಗದ ಸಭೆಗೆ ಹೋಗಿರಲಿಲ್ಲ ಎಂದು ಮಾಜಿ ಸಿಎಂ ಹಾಗೂ ಸಂಸದ ಜಗದೀಶ್ ಶೆಟ್ಟರ್ ಹೇಳಿದರು. ಕಲಬುರಗಿಯ ಬಿಜೆಪಿ ಪಕ್ಷದ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಯಾಕೆ ಸಿದ್ದರಾಮಯ್ಯ ಅವರು ನೀತಿ ಆಯೋಗದ ಸಭೆಗೆ ಹೋಗಿರಲಿಲ್ಲ? ಅಲ್ಲಿ ಹೋದ್ರೆ ಅವರಿಗೆ ಉತ್ತರ ಕೊಡಲು ಆಗಲ್ಲ. ಅದಕ್ಕಾಗಿ ಅವರು ಸಭೆಗೆ ಹೋಗದೆ ಬೆಂಗಳೂರಿನಲ್ಲಿಯೇ ಕುಳಿತು ಮೋದಿ ಬಗ್ಗೆ ಟೀಕೆ ಮಾಡ್ತಾರೆ, ಮೋದಿ ಸುಳ್ಳು ಹೇಳ್ತಾರೆ ಅಂತ ಟೀಕೆ ಮಾಡ್ತಾರೆ. ಹಾಗಾದ್ರೆ ಕಾಂಗ್ರೆಸ್ ಸರ್ಕಾರ 60ರಿಂದ 70 ವರ್ಷಗಳ ಕಾಲ ಬರೀ ಸುಳ್ಳು ಹೇಳಿದ್ರ ಮೋದಿ ಮಾಸ್ ಲೀಡರ್ ಅಲ್ಲ ಅಂತ ಹೇಳ್ತಾರೆ. ಮಾಸ್ ಲೀಡರ್ ಅಂತ ಜನ ತೀರ್ಮಾನ ಮಾಡಿದ್ದಾರೆ. ಮೋದಿ ಅವರು ವಿಶ್ರಾಂತಿ ರಹಿತವಾಗಿ ಕೆಲಸ ಮಾಡುತ್ತಿದ್ದಾರೆ. ಇದು ಅವರಿಂದ ಮಾತ್ರ ಸಾಧ್ಯ ಎಂದು ಸಿಎಂ ಸಿದ್ದರಾಮಯ್ಯ ವಿರುದ್ಧ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ವಾಗ್ದಾಳಿ ನಡೆಸಿದರು.
ಈಗ ನಮ್ಮ NDA ಸರ್ಕಾರ ಇದ್ದಾಗ 1,03,627 ಕೋಟಿ ಹಣ ಬಂದಿದೆ. ಅಂದರೆ ಇದರ ಈ ರೀತಿ ಹಣ ಬಂದಾಗೂ ಸಹಿತಕ್ಕೆ ಪದೇ ಪದೇ ಸಿದ್ದರಾಮಯ್ಯ ಅವರಿಗೆ, ಯಾಕಂದ್ರೆ ಸಿದ್ದರಾಮಯ್ಯ ಅವರಿಗೆ ಕೇಂದ್ರ ಸರ್ಕಾರವನ್ನ ಟೀಕೆ ಮಾಡಲಿಕ್ಕೆ ಯಾವುದೇ ಇಶ್ಯೂ ಇಲ್ಲ. ಅವರಿಗೆ ಯಾವುದೇ ಇಶ್ಯೂ ಇಲ್ಲದಕ್ಕೆ ಪದೇ ಪದೇ ಒಂದು ಹೇಳ್ತಾರೆ ಅವರು, ನಮ್ಮ ಕೇಂದ್ರದಿಂದ ಅನುದಾನ ಸಿಗ್ತಾ ಇಲ್ಲ, ನಮ್ಮ ಕಡೆಯಿಂದ ಏನು GST collect ಆಗ್ತದೆ, ಅದ್ರದ್ದು ಹಣ ಕೊಡ್ತಾ ಇಲ್ಲ, ಪದೇ ಪದೇ ಇದು ಟೀಕಾ ಮಾಡುವಂಥದ್ದು, ಮೋದಿಯವರಿಗೆ ಅಟ್ಯಾಕ್ ಮಾಡುವಂಥದ್ದು ಮಾಡ್ತಾರೆ. ಆದರೆ ಈ ಕಳೆದ 10 ವರ್ಷದಲ್ಲಿ ನಮಗೆ ಬಂದಂಥ ಅನುದಾನ ಮತ್ತು ಬರೀ ಅದಷ್ಟೇ ಕನ್ಸಿಡರೇಷನ್ ಮಾಡಬೇಡ್ರಿ. ಒಂದೇ ಭಾರತ ಬರ್ತದೆ, ಮೂಲಭೂತ ಸೌಕರ್ಯ ಸಲುವಾಗಿ ಹಣ ಬರ್ತದೆ, ನ್ಯಾಷನಲ್ ಹೈವೇ ನಿರ್ಮಾಣ ಮಾಡ್ಲಿಕ್ಕೆ ಹಣ ಬರ್ತಾ ಇದೆ, ಎಕ್ಸ್ಪ್ರೆಸ್ ಹೈವೇ ಈಗ ರಾಯಚೂರಿಂದ ಬೆಳಗಾವಿಗೆ ಎಕ್ಸ್ಪ್ರೆಸ್ ಹೈವೇ ಬರ್ತಾ ಇದೆ, 4 ಲೈನ್ Surat Chennai ಇಲ್ಲೇ ಬರ್ತಾ ಇದೆ.
Surat Chennai expressway Gulbarga.
ಮತ್ತೆ ಅದಕ್ಕೇನು ಹಣ ಬಂದಿದ್ದು ಏನು ಅದು ಬೇರೆ ರಾಜ್ಯಕ್ಕೆ ಹೋಗದೇನದು, ಪಾಕಿಸ್ತಾನ ಹೋಗದೇನೆ ಅದು? ಇಲ್ಲ, ಇಲ್ಲೇ ಬರೋದು. ಇವನ್ನೆಲ್ಲ ಕನ್ಸಿಡರೇಷನ್ ಮಾಡೋದೇ ಇಲ್ಲ ಸಿದ್ದರಾಮಯ್ಯನವರು. ಅದಕ್ಕೇನು ಸಂಬಂಧ ಇಲ್ರಿ. ನಮ್ಮ ಟ್ಯಾಕ್ಸ್ ಆಯ್ತ್ರಪ್ಪ ಹೋಗ್ಲಿ, ನಿಮಗೆ ಟ್ಯಾಕ್ಸ್ ಕಡಿಮೆ ಆಗಿದೆ, ಅನುದಾನ ಕಡಿಮೆ ಆಗಿದೆ ಅಂತ ಎಲ್ಲಿ ಹೇಳ್ಬೇಕು ನೀವು? ಎಲ್ಲಿ ಹೇಳ್ಬೇಕು ಸಿದ್ದರಾಮಯ್ಯನವರು? ಆ ನೀತಿ ಆಯೋಗ ಅಂತಿದೆ, ನೀತಿ ಆಯೋಗದಲ್ಲಿ ಹೋಗಿ ಆ ಫೋರಮ್ದಾಗ ಹೋಗಿ ಹೇಳ್ಬೇಕಲ್ಲ ನೀವು, ಯಾಕೆ ಹೋಗ್ಲಿಲ್ಲ? ಮೊನ್ನೆ ಇತ್ತೀಚೆಗೆ ಪ್ರೈಮ್ ಮಿನಿಸ್ಟರ್ ಚೇರ್ಮನ್ಶಿಪ್ ಇದ್ದದ್ದು ಮೀಟಿಂಗ್ದಲ್ಲಿ ಆಲ್ಮೋಸ್ಟ್ ಎಲ್ಲ ಮುಖ್ಯಮಂತ್ರಿಗಳು ಭಾಗವಹಿಸಿದ್ರು. ನೀವ್ಯಾಕೆ ಹೋಗ್ಲಿಲ್ರಿ ಇಲ್ಲಿ ಸಿದ್ದರಾಮಯ್ಯನವ್ರೆ? ಉದ್ದೇಶಪೂರ್ವಕವಾಗಿ ತಪ್ಪಿಸಿದ್ರಿ. ಯಾಕಂದ್ರೆ ಇಲ್ಲಿ ಹೊರಗೆ ಮಂದಿ ಮುಂದೆ ಸುಳ್ಳು ಹೇಳಕ್ಕೆ ನಿಮ್ಗೆ ಬರ್ತದೆ, ಅಲ್ಲಿ ಸುಳ್ಳು ಹೇಳಕ್ ಆಗುದಿಲ್ಲಲ್ಲ. ಅಲ್ಲಿ ನೀವೇನಾದ್ರು ಸುಳ್ಳು ಹೇಳಕ್ ಹೋದ್ರೆ ಅಲ್ಲಿ ಉತ್ತರ ಕೊಡ್ತಾರ, ರಾಜ್ಯ ಸರ್ಕಾರಕ್ಕೆ ಇಷ್ಟು ಬಂದದ, ಇಷ್ಟು ಬಂದದ, ಈ ಇಲಾಖೆ ಒಳಗೆ ಇಷ್ಟು ಬಂದದ, ಉತ್ತರ ಕೊಡ್ತಾರ ಅವರು. ಅದನ್ನ ಫೇಸ್ ಮಾಡ್ಲಿಕ್ಕೆ ನೀವು ತಯಾರಿಲ್ಲ, ಆ ಪ್ರೈಮ್ ಮಿನಿಸ್ಟರ್ ಮುಂದೆ ಮಾತಾಡಕ್ ತಯಾರಿಲ್ಲ, ಇಲ್ಲೇ ಕುಂತು ಬೆಂಗಳೂರಾಗ ಕುಂತು ಟೀಕಾ ಮಾಡೋದು. ಹೀಗಾಗಿ ನೀತಿ ಆಯೋಗದ ಸಭೆಯನ್ನ ಅವ್ರು ಸ್ಕಿಪ್ ಮಾಡ್ಲಿಕ್ಕೆ ಕಾರಣ, ಮೂಲ ಕಾರಣ ಅಂದ್ರೆ ಅದು ಫೇಸ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇಲ್ಲಿ ಸುಳ್ಳು ಹೇಳುವಂಥದ್ದು ಅದು ಮುಂದುವರಿಸುವಂಥ ಕೆಲಸ ಮಾಡ್ಲಿಕ್ಕೆ ಅಲ್ಲಿ ಹೋಗ್ಲಿಲ್ಲ. ಅದಕ್ಕಾಗಿ ಈ ರೀತಿಯಂತ ಒಂದು ನಡವಳಿಕೆ ನಮ್ಮ ರಾಜ್ಯ ಇವತ್ತು ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳ ನಡವಳಿಕೆ ಇದೆ, ಇದು ಖಂಡನೀಯ ಅನ್ನುವಂಥ ಮಾತನ್ನು ಹೇಳ್ತೀನಿ. ಅದಕ್ಕಾಗಿ ಇವತ್ತು ಮೋದಿಯವರ ಬಗ್ಗೆ ಇವತ್ತು ಬೆಳಿಗ್ಗೆ ಒಂದು ಸುದ್ದಿ ಬಂತು, ಖರ್ಗೆ ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರು ಇವತ್ತು ಇಲ್ಲೇ ಅದಾರ ಗುಲ್ಬರ್ಗದ.
ಅವರು ಮೋದಿಯವ್ರ ಬಗ್ಗೆ ಸಿಕ್ಕಾಪಟ್ಟೆ ಕ್ರಿಟಿಸೈಸ್ ಮಾಡೋದು ಬೆಳಗಿನ ಸಾಯಂಕಾಲ. ನಾ ಕೇಳ್ತೀನಿ, ಕ್ರಿಟಿಸೈಸ್ ಮಾಡ್ತಿರಲ್ಲ ಅವರು, ಅವರು ಭಾಳ ಸುಳ್ಳು ಹೇಳ್ತಾರೆ. ನಾ ಹೇಳಿದೆ, ನೀವು 60-70 ವರ್ಷ ಸರ್ಕಾರ ಮಾಡಿರಲ್ಲ ರೀ ಖರ್ಗೆ ಅವರೇ, 60-70 ವರ್ಷ ಸರ್ಕಾರ ಮಾಡಿರಿ ನೀವು. ಸರ್ಕಾರ ಮಾಡಿ ಬರೀ ಸುಳ್ಳು ಹೇಳೋದು ಮಾಡಿದ್ರಿ. ಹಿಂದೆ ಇಂದಿರಾ ಗಾಂಧಿಯವರು ಗರೀಬಿ ಹಟಾವ್ ಅಂತಂದ್ರು. ಗರೀಬಿ ಹಟಾವ್ ಏನು ಮಾಡಿದ್ರು? ಎಷ್ಟು ಜನ ನೀವು ಲೆಕ್ಕ ಕೊಟ್ಬಿಡ್ರಿ. ಅವತ್ತು ನಿಮ್ಮ 60-70 ವರ್ಷ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎಷ್ಟು ಬಡತನ ರೇಖೆಯಿಂದ ಜನ ಹೊರಗೆ ಬಂದರು. ಈಗ ನಾವು ಹೇಳ್ತೀವಿ ಅಂಕಿ ಸಂಖ್ಯೆ, 27 ಕೋಟಿ ಜನ ಬಡತನ ರೇಖೆಯಿಂದ ಹೊರಗೆ ಬಂದ್ರು ಅಂತ ಹೇಳ್ತೀವಿ ನಾವು. ಬರೀ 7.5 ಕೋಟಿ ಜನ ಬಡತನದ ಒಳಗಿದ್ದಾರೆ ಅಂತ ಹೇಳ್ತೀವಿ ನಾವು. ನೀವು ಹೇಳ್ರಿ ನಿಮ್ಮ ಸರ್ಕಾರದ್ದು, ಅದನ್ನ ಹೇಳಲಾರ್ದ್ರೆ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, ENT, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number 9483517777.